ನನಗೆ ದಾರಿ.
ಪಕ್ಕ ಬಲತ ಹಗ್ಗಿ ಗರಿ ಬಿಚ್ಚಿ ತನ್ನ ಮನದೆತ್ತರಕ್ಕೆ ಹಾರಿ ತನ್ನ ಗುರಿ ತಲುಪಿದಂತೆ ಪುರುಷರ ಕಣ್ ಕುಕ್ಕುವಂತೆ ಹರಿಯದ ಸೊಬಗನ್ನೇ ಮೈ ತುಂಬ ಹೊತ್ತು ನಿಂತು ಇಂಥ ಕತ್ತಲು ಕೈಯುತ್ತಿರುವ ಸುಸಂಜೆಯ ಸಂಭ್ರಮದಲ್ಲಿ ತಲೆ ಕೆಟ್ಟ ಹುಲಿಯಂತೆ ನಿನ್ನ ಮೈ ಮೇಲೆರಗಿ ನಿನ್ನೊಡನೆ ಪ್ರೇಮ ಸಲ್ಲಾಪವಾಡಿದಾಗಲೇ ತೀರುವುದು ಈ ಭೂಪತಿ ಗಂಡಿನ ಆಸೆ ಆಕಾಂಕ್ಷೆಗಳ ಸೇಡಿನ ಜ್ವರೆ.
ಮನುಷ್ಯ ರೂಪದ ರಾಕ್ಷಸ, ನೀನು ಮನುಷ್ಯನಲ್ಲ ಮೃಗ. ಇಲ್ಲಿಯವರೆಗೂ ಚೇಷ್ಟೆ ಮಾಡ್ತಿರಬಹುದು ಅಂತ ಸುಮ್ಮನಿದ್ದೆ. ನನಗೆ ಈ ರೀತಿ ಮಾತನಾಡುವೆಯಾ?
ಲೇ, ನೀನಿನ್ನೂ ಎಳೆ ಲಿಂಬಿಕಾಯಿ ಹಿಂಡಿದ್ರೆ ರಸನೇ ಬರಲ್ಲ. ಈ ಪರಮಾತ್ಮನಿಗೆ ಕೈ ಎತ್ತುವಷ್ಟು ಸೊಕ್ಕು ಬಂತ ಹೊಲಸು ಹಾದರದ ಎಣ್ಣೆ.
ಪಾಪಿ, ನಿನಗೆ ಮಾನವತೆ ಅನ್ನೋದೇ ಇಲ್ಲ. ಹೆಣ್ಣಿನ ಮೇಲೆ ಕೈ ಮಾಡೋ ನೀನೊಬ್ಬ ನರಸತ್ತ ಗಂಡಸು.
ಏ ಕೆಟ್ಟ ಸುಳೆ, ಈ ಪರಮಾತ್ಮನ ಗಂಡಸ್ತನಕ್ಕೆ ಸವಾಲು ಹಾಕಿದ ಸುಳೆ, ಮುಗೀತು ನಿನ್ನ ಪ್ರಾಣದ ಗತಿ.
ಏ, ನಿಲ್ಲಿಸೋ ನಿನ್ನ ಶೂರತನದ ಸಾಹಸ. ಅಮಾಯಕ ಹೆಣ್ಣಾದ ನನ್ನ ತಲೆಗೆ ಗುರಿ ಇಟ್ಟು ಸುಟ್ಟು ಹಾಕೋದು ಶೂರತನದ ಲಕ್ಷಣವಲ್ಲ, ಹೇಡಿಗಳ ಲಕ್ಷಣ. ನೀನು ನಿಜವಾಗಿಯೂ ಗಂಡದೆ ಪುಂಡನೆ ಆಗಿದ್ರೆ ನನ್ನ ಸವಾಲಿಗೆ ತಕ್ಕ ಉತ್ತರ ಕೊಡು.
ಸವಾಲ್? ಅದು ಈ ಪರಮಾತ್ಮನಿಗೆ ಸವಾಲ್? ಹೇ ಲೇ ಗಂಗಾ, MLA ತಲೆ ತರಬೇಕಾ, ಇಲ್ಲ MP ತಲೆ ತರಬೇಕಾ, ಇಲ್ಲ ವಿಧಾನಸೌಧವನ್ನೇ ಉರುಳಿಸಿ ಶಿವಲೋಕಕ್ಕೆ ಹನುಮನಂತೆ ಹಾರಿ ಹೋಗಿ ಆ ಶಿವನ ತಲೆ ತರಬೇಕಾ? ಲೇ ಗಂಗಾ, ಬೇಗ ಹೇಳು, ಅದ್ಯಾವ ನಿನ್ನ ಸವಾಲ್?
ಅಗೋ ನೋಡಲಿ, ಆ ಮಾವಿನ ಗಿಡದಲ್ಲಿರೋ 10 ಹಣ್ಣುಗಳ ಗೊಂಚಲದಲ್ಲಿ ಬೇರೊಂದು ಹಣ್ಣು ಕೆಳಗೆ ಬೀಳದಂತೆ ಒಂದೇ ಒಂದು ಹಣ್ಣನ್ನ ಮಾತ್ರ ನಿನ್ನ ಪಿಸ್ತೂಲಿನಿಂದ ಕೆಳಗೆ ಕೆಡಬೇಕು. ಈ ಕೆಲಸ ನಿನ್ನಿಂದ ಸಾಧ್ಯವಿಲ್ಲ ಬಿಡು.
ಅಸಾಧ್ಯವೆಂಬುದು ಈ ಸಿಂಹದ ಮರಿ ಜೀವನದಲ್ಲಿ ಬಂದಿಲ್ಲ ಗಂಗಾ, ಮುಂದೆ ಬರುವುದೂ ಇಲ್ಲ.
ಸಾಧ್ಯವಾಗದನ್ನೇ ಸಾಧಿಸುವುದಕ್ಕಾಗಿ ಆ ಬ್ರಹ್ಮನಿಂದ ವರ ಪಡೆದು ಶಿವಲೋಕದಿಂದ ಸಿಡಿದು ದೊರೆಗೆ ದೊರೆಯಾಗಿ ಈ ಭೂಗತ ಲೋಕಕ್ಕೆ ದೊರೆಯಾಗಿ ಬಂದಿದ್ದಾನೆ ಈ ಪರಾಕ್ರಮ ವೀರ ಪರಮಾತ್ಮ. ಲೇ ಗಂಗಾ, ನಿನ್ನ ಕಣ್ಣೆದುರಿಗೆ ನೋಡು ನನ್ನ ಸೂರತನದ ಸಾಹಸವನ್ನು. ಲೇ ಗಂಗಾ, ಮರದ ಹತ್ತಿರ ಹೋಗಿ ನೋಡು, ನೀ ತೋರಿಸಿದ ಆ ರಸಪುರಿ ಮಾವಿನ ಹಣ್ಣು ಮಾತ್ರ ನಿನಗೋಸ್ಕರ ಕೆಡದಿದ್ದೇನೆ ನೋಡು.
ಪರಮಾತ್ಮ, ಪರಮಾತ್ಮ, ಅಂತೂ ನಿಜಕ್ಕೂ ನೀನು ಕಂಡಿದೆ ಪುಂಡ ಗಂಡಸೆಂದು ಪ್ರೂವ್ ಮಾಡಿ ನಾನು ಹಾಕಿದ ಸವಾಲನ್ನ ಗೆದ್ದು ಸವಾಲನ್ನ ಗೆದ್ದ ಸರ್ದಾರನಾದೆ.
ಗಂಗಾ, ಶಕ್ತಿಯಲ್ಲಿ ಷಣ್ಮುಖ, ಯುಕ್ತಿಯಲ್ಲಿ ಗಜಮುಖ, ಬಿಲ್ಲು ವಿದ್ಯೆಯಲ್ಲಿ ಮೂರು ಮೂರು ಲೋಕದ ಗಂಡ ಅರ್ಜುನ. ಬಟ್ ಶತ್ರುಗಳ ಸುಳಿ ನೋಡಿ ತಲೆ ಸೀಳಲು ಈ ಭೂಗತ ಲೋಕದ ದೊರೆ ಪರಮಾತ್ಮ. ಲೇ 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 ಗಂಗಾ, ನಿನ್ನನ್ನು ಯಾವ ತರ ರೇಪ್ ಮಾಡಿ ಯಾವ ಸ್ಟೈಲ್ನಲ್ಲಿ ಮರ್ಡರ್ ಮಾಡ್ಲಿ?
ಪರಮಾತ್ಮ, ಸಾರಿ ಕೇಳ್ತಾ ಇದ್ದೀನಿ, ನನ್ನನ್ನ ಕ್ಷಮಿಸ್ಬಿಡು, ಏನು ಮಾಡಬೇಡ.
ಹೇ, ಹಾಗಾದರೆ ಒಂದು ಹಾಡು ಹೇಳು.
ನನಗೆ ಹಾಡ್ಲಿಕ್ಕೆ ಬರೋದಿಲ್ಲ.
ಹಾಡಲಿಕ್ಕೆ ಬರ್ದಿದ್ರೆ ಪ್ರಾಣ ಬಿಡ್ಲಿಕ್ಕೆ ಬರ್ತದೆ ತಾನೇ? ಹಾಗಾದರೆ ನಿನ್ನ ಪ್ರಾಣ ಬಿಡು.
ಈ ಕ್ರೂರ ವ್ಯಕ್ತಿಯ ಕೈಯಿಂದ ಪಾರಾಗ್ಬೇಕಾದ್ರೆ ಇವನು ಹೇಳಿದಂತೆ ಕೇಳಿ ಪಾರಾಗ್ಲೇಬೇಕು. ಆಯ್ತು, ಹಾಡುವೆ.
ಓ ಪ್ರೀತಿಗೆ I love you, ಓ ಪ್ರೀತಿಯೇ I love you.
ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ. ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you. ಕಣ್ಣ ಸಮೇತ ಕಣ್ಣ ಬಳಿಗಿದ್ದ ನಿನ್ನ ಬಣ್ಣಗಳು, ನಿನ್ನ ಬಳಿಗಿದ್ದ ನನ್ನ ಹೃದಯ ಬಣ್ಣಗಳು. ಯಾರೇ ಎದುರಾದರೂ ಪ್ರೀತಿ ದೂರಾಗದು. ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ. ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you. ಮಳೆ ಬಿಸಿಲಿ ನನಗೂ ಚಳಿಲಿ ನಮ್ಮ ಪ್ರೀತಿಯಲ್ಲಿ ಒಂದು ಕೂಡ ಕ್ಷಣ ಕಾಲ ಮರೆಯದು ನಾನಿಲ್ಲಿ. ಪ್ರೇಮವೇ ಬೆಂಕಿಯೋ ಅದುವೇ ತಂಗಾಳಿಯೋ. ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you.
ಹಾ, ನಾನಿನ್ನು ಹೋಗುವೆ.
ಹೋಗುವೆಯ?
ಶ್ರೀಮಂತ ಹುಡುಗಿ ಎಂದು ಹೇಳಿ ದಿನಕ್ಕೊಂದು ಕಾರು, ಆ ಕಾರಿಗೊಂಥರ ಡ್ರೆಸ್, ಅದಕ್ಕೆ ಮ್ಯಾಚ್ ಆಗುವಂತ ಚಪ್ಪಲ್, ಬೆಳಿಗ್ಗೆ ಎದ್ದರೆ ಸಾಕು ತಿಂಡಿ ತಿನ್ನೋಕೆ ಒಂದು ಹೋಟೆಲ್, ಮಧ್ಯಾಹ್ನ ಊಟಕ್ಕೆ ಮತ್ತೊಂದು ಹೋಟೆಲ್, ಸಂಜೆಯಾಗುತ್ತಿದ್ದಂತೆ ಡಿನ್ನರ್ ಮತ್ತು ಡ್ರಿಂಕ್ಸಿಗೆ ಸ್ವಾತಿ ಮತ್ತು ಸಾಯಿ ಡಿಲೆಕ್ಸ್ ಹೋಟೆಲ್. ಕಂಠಪೂರ್ತಿ ಕುಡಿದು ಹಂದಿಯಂತೆ ತಿಂದು ಮದದ ಮದ್ದಾನೆಯಲ್ಲಿ ಮೈ ಮೇಲಿನ ಬಟ್ಟೆ ಕಬರಿಲ್ಲದೆ ತಿರುಗಾಡುವ ನಿಮ್ಮಂತ ಬಣ್ಣದ ಚೀಟಿಗಳಿಗೆ ಬೂದಿ ಗಲಸದೆ ಬಿಡಲಾರೆ ಈ ಪರಮಾತ್ಮ. ಬಾರಲೇ ಬಾ, ಚೂಡಿ ಹಾಕಿದ ಮ್ಯಾಡಿ ಎಣೆ.
ಥು, ನರ ರಾಕ್ಷಸ, ಕಾಡು ಪಶುಗಳಂತೆ ವರ್ತಿಸುವ ನಿನಗೆ ಕರುಣೆ ಕನಿಕರದ ಹೃದಯ ಅನ್ನೋದೇ ಇಲ್ಲ.
ನೋಡು ಗಂಗಾ, ನಾ ಹುಟ್ಟಿ ಇಷ್ಟು ದೊಡ್ಡವನಾದರೂ ಇಂಥ ಕೆಲಸಕ್ಕೆ ಕೈ ಹಾಕಿದ ಮಗನೇ ಅಲ್ಲ. ಇಂದು ನೀ ನನ್ನ ಕೈ ಹಿಡಿದು ಹಾಡಿ ಕುಣಿದೆಯಲ್ಲ, ಅದೇ ಉದ್ರೇಕದಲ್ಲಿ ತಾಳ್ಮೆ ಇಲ್ಲದೆ ನಿನ್ನ ಕೆನ್ನಿಗೆ ಮುದ್ದಿಸಿಬಿಟ್ಟೆ. ನನ್ನನ್ನು ಕ್ಷಮಿಸು, ನಾನಿನ್ನು ಬರುತ್ತೇನೆ.
ಹೋಗು ಹೋಗು ಪರಮಾತ್ಮ, ಹೋಗು. ನೀ ತಿಳಿದೋ ತಿಳಿಯದೇನೋ ನನ್ನ ಕೆನ್ನೆಗೆ ಮುದ್ದು ಕೊಟ್ಟು ನನಗೆ ನಿನ್ನ ಪ್ರೀತಿಯ ಹುಚ್ಚು ಹಿಡಿಸ್ದೆ. ನನ್ನ ಮನಸ್ಸನ್ನ ಕದ್ದ ಕಳ್ಳ ನೀನು. ಎಂದಿದ್ರು ಈ ದೇಹ ನಿನಗೆ ಮೀಸಲು. ಈ ನನ್ನ ಪ್ರೀತಿಗೆ ಆ ದೇವರೇ ಎದುರಾದ್ರೂ ಸರಿ, ಎದೆಗೊಟ್ಟು ನಿಂತು ನನ್ನ ಪ್ರೀತಿಯನ್ನ ಪಡೆದುಕೊಳ್ಳದೆ ಹೋದ್ರೆ ಹಠ ಹಠ ಮಾರಿ ಗಂಗಾಡೆ ಅಲ್ಲ.
Get low when the whistle go.
I love you ಪರಮಾತ್ಮ, I love you so much.
Get low.